ಅಲ್ಲ ಅಲ್ಲಾ ಎಷ್ಟಾಕತಿ ಪಾಕಿ ಹಿಂದೂನ ಇರ್ಲಿ ನಾವ್ ಮುಸ್ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ನಡಸ್ಲಿ ನನ್ನ ನಡೆಸ್ಲಿ ಅಂತಿದ್ವಿ ನಿನ್ನೆ ನನ್ನ ಮಗಳು ನಾನು ಒಳಗ್ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತೈತಿಲ್ಲೋ ಹ ತಾಳಿ ಅಲ್ಲಿ ನಾನು ಮನೆಯ ಗಿಟ್ ಬಂದ್ ಮನೆಯಾಗಿಟ್ ಬರ ಕಟ್ಟಿಯೋ ಏನ್ ತಾಳಿ ಕರಿಯ ಕರಿಯನ ಕಟ್ಟೆ ನಿಜ ಇದ್ರಕ ನಿನ್ನೆ ನನ್ನ ಮದುವೆ ತೋರಿಸ್ತಿದ್ಲಿ ಎಲ್ಲೋ ಹಿಂಗ ನೀನ್ ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ಹೋಗಿ ನೀನು ನಿಜವಾಗಿ ಆದ್ರ ಈಗ ಈಗಿ ಹಿಂದೂ ಅಂತ ಹೇಳಿಬಿಟ್ಟು ನೀನು ನೀನ್ ಆಕಿ ಹಿಂದೂನ ಆಗಿದ್ರೆ ಕೈಯಾಗ ಮೆಹಂದಿ ಯಾಕೆ ನಿಮ್ಮ ಭಾಷೆ ತಕೊತಿದ್ಲು ಮತ್ತೇನೈತಿ ಹಣಗ್ ಯಾಕೆ ಕುಂಕುಮ ಹಾಕ್ತಿಲ್ಲಕ್ಕಿ ಹಾ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹ ನಿನ್ನ ಭಾಷೆದೊಳಗ ನಿನ್ನ ಹೆಸರಾಕೊಂಡು ಗುಳದಾಳಿಂದ ನನ್ನ ಮಗಳು ಹೆಂಗ ಮಾಡ ನಮಗ ಹಣಿ ಮೇಲೆ ಕುಂಕುಮ ಇಲ್ಲ ಹೇಯ್ಯಾಗ ಬಳಿ ಇಲ್ಲ ಹ್ಮ್ ನನಗ್ ಸಂಗಟ ಆಗುದಿಲ್ಲ ನನ್ ದಿನ ಹೊತ್ತು ಎತ್ತು ಅಡೋದು ಹಾ ಎಪ್ಪ ಮಾತಾಡ್ತೇವ ಮಾರಯ ಊರು ಮುಕ್ಳ್ಯ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೊತೇವಂತ ನೀನು ಹೊಟ್ಟಿ ಇವ್ರ ನನ್ನ ಮಗಳನ್ನ ಮಗಳ ನೀನ್ ತಗೊಂಡ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ತೆ ಇಲ್ಲಾರು ಏನ್ ಅಕ್ಕ್ಯ ನೋಡ ದೇವ್ರಿಗೆ ಗೊತ್ತ